ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಲಕ್ಷ್ಮ್ಯಾಲಿಂಗಿತವಾಮಾಂಗಂ ಶ್ರೀನರಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ನಾರಾಯಣ ನಾರಾಯಣ. ವಿನಾಯಕ ನಿನ್ನು ವಿನ ಬ್ರೋಚುಟ, ವಿನಾಯಕ ನಿನ್ನು ವಿನ ಬ್ರೋಚುಟ, ಬೇಗದೆ ಬರುರ ವಿಘ್ನರಾಜ ವಿನಾಯಕ. ಅನಾಥ ರಕ್ಷಕ, ಅನಾಥ ರಕ್ಷಕ ನೀವೇ ಗಾತ ಆದರಿಂಚಿ ನಾನು ಪ್ರಾವರಾದ, ಆದರಿಂಚಿ ನಾನು ಪ್ರಾವರಾದ, ವಿನಾಯಕ ನಿನ್ನು ವಿನ ಬ್ರೋ ಚುಟ ಬೇಗರೆ ಬರುರ ವಿಘ್ನರಾಜ ವಿನಾಯಕ. ಸರಸಿ ರುಗಾಸನಾನುತ ಚರಣ, ಸರಸಿ ರುಗಾಸನಾನುತ ಚರಣ, ಸತತ ಮುಶ್ರಿತ ಜನ ಸಂಕಟ ಕರ್ಣ, ಪರಮ ಕೃಪಾ ಸಾಗರ, ಪರಮ ಕೃಪಾ ಸಾಗರ ವರ ಸುಗುಣ, ಪಾಲಿತ ಶ್ರೀ ಗೋಪಾಲದ ಸಗನ, ಪಾಲಿತ ಶ್ರೀ ಗೋಪಾಲದ ಸಗನ, ವಿನಾಯಕ ನಿನ್ನು ವಿನ ಬ್ರೋಚುಟ ವೇಗದೆ ಬರುರ ವಿಘ್ನರಾಜ ವಿನಾಯಕ. ಮಹಾನುಭಾವಳಾದಂಥ ನಂದಾದೇವಿ ಎನ್ನತಕ್ಕಂಥ ಕೀರ್ತಿಪ್ರಾಯಳಾಗಿರ್ತಕ್ಕಂಥ ಜಗನ್ಮಾತೆಯನ್ನ ಲೋಕವೆಲ್ಲವೂ ಕೊಂಡಾಡುತ್ತೆ ಎನ್ನುವಾಗ ಮಹಾಕಾಳಿಯೊಮಳೆ, ಮಹಾಸರಸ್ವತಿಯೊಮಳೆ, ಸಮಸ್ತ ಲೋಕಕ್ಕೆ ಸಮಸ್ತವನ್ನು ಕೊಡ್ತಕ್ಕಂಥ ದೇವಿ. ದೇವಿ ಪುರಾಣ, ದೇವಿ ಮಹಾತ್ಮೆ, ಕಾಳಿಕಾ ಪುರಾಣ, ಮಾರ್ಕಂಡೇಯ ಪುರಾಣ, ದೇವಿ ಭಾಗವತ, ಅಂತ ಕರೆಯತಕ್ಕಂಥ ದುರ್ಗಾ ಸಪ್ತಶತಿ, ಚಂಡೀ ಪಾರಾಯಣ, ಇದನ್ನ ಸುಖಪ್ರಾಪ್ತಿಗಾಗಿ ಲೋಕವೆಲ್ಲವೂ ಎಲ್ಲರೂ ಮಾಡ್ತಾರೆ. ಪುರುಷರು ಸ್ತ್ರೀಯರು ಅಂತ ಭೇದ ಭಾವವಿಲ್ಲ. ಅನೇಕ ಭಕ್ತರು ಇದರ ವೈಶಿಷ್ಟ್ಯವನ್ನು ಅರಿತು ಆಗಾಗ ಶಕ್ತಿಪೀಠಗಳಲ್ಲಿ ಅಮ್ಮನವರಿರುವಂಥ ಸ್ಥಳಗಳಲ್ಲಿ ಸಪ್ತಶತಿ ಮಂತ್ರಪಠಣ, ಸಪ್ತಶತಿ ಪಾರಾಯಣ, ನವಚಂಡಿ, ಶತಚಂಡಿ, ಲಕ್ಷಚಂಡಿ ಹೀಗೆ ಹೋಮಗಳನ್ನು ಸಹ ಮಾಡಿಸ್ತಾರೆ. ಮನುಷ್ಯ ಮಾಡುವಂಥ ಬ್ರಹ್ಮಹತ್ಯಾ ದೋಷಗಳನ್ನೆಲ್ಲ, ಘೋರ ಪಾಪಗಳನ್ನೆಲ್ಲ, ಎಲ್ಲ ವಿಧವಾದ ಪಾಪ ಕಲ್ಮಶಗಳನ್ನ ಸಹ ಬಿಡಲ್ಪಡುವಂತವನಾಗಿ ರೋಗ ರುಜಿನಾದಿಗಳೆಲ್ಲ ನಾಶವಾಗಿ ಲೋಕ ಸುಭಿಕ್ಷವಾಗಿ ಸಮಸ್ತವು ಸಂತಸದಿಂದ, ಏನು ಸುಕ್ಷೇಮದಿಂದ, ಸುಭಿಕ್ಷದಿಂದ ಆರೋಗ್ಯವಂತರಾಗಿ ಸಮಸ್ತವೂ ಪ್ರಾಪ್ತವಾಗುತ್ತೆ ಎಂದಾಗ ಯಾರು ಏಕಾಗ್ರ ಮನಸ್ಸಿನಿಂದ ಸ್ತೋತ್ರಗಳನ್ನು ನಿತ್ಯವೂ ಉಪಾಸನೆ ಮಾಡುತ್ತಾ ಎಲ್ಲ ಪೀಡೆಗಳನ್ನು ನಾಶ ಮಾಡತಕ್ಕಂಥ ಈ ದೇವಿಯ ಚರಿತ್ರೆಯನ್ನ ಶ್ರವಣ ಮಾಡ್ತಾರೋ, ಅಷ್ಟಮಿ, ನವಮಿ, ಚತುರ್ದಶಿ, ನವರಾತ್ರಿಯಲ್ಲಿ 9 ದಿನಗಳ ಕಾಲ ಯಾರು ಕೇಳ್ತಾರೆ ಸಕಲ ದುಷ್ಕೃತ್ಯಗಳಿಂದುಂಟಾಗುವ ಆಪತ್ತುಗಳೆಲ್ಲ ನಾಶವಾಗುತ್ತೆ. ದಾರಿದ್ರ್ಯವಾಗಲಿ ಅದೆಲ್ಲ ನಾಶ, ಬಂಧು ಬಳಗದ ವಿಯೋಗ, ಶತ್ರುಭಯ, ರಾಜಭಯ, ಶಸ್ತ್ರಭಯ, ಅಗ್ನಿಭಯ, ಜಲಭಯ ಇದ್ಯಾವುದೂ ಉಂಟಾಗೋದಿಲ್ಲ. ಅತ್ಯಂತ ಮಂಗಳಕರವಾದಂಥ ಈ ಮಹಾಮಾಲಿನಿಯ ಜಪ ಮಾತ್ರದಿಂದಲೇ ಸಕಲ ಮಂಗಳಾದಿಗಳು ಪ್ರಾಪ್ತವಾಗುತ್ತೆ ಅಂತಂದ್ರೆ, ಓ ಬಂದುಕ ಕಾಂಚನಿಬಂ ರುಚಿರಾಕ್ಷ ಮಾಲಾಂ ಪಾಶಾಂ ಕುಶಾಚ ವರದಾಂ ನಿಜ ಬಾಹುದಂಡೈಹಿ ಬಿಭ್ರಾಣಮಿಂದು ಶಕಲಾಭರಣ ತ್ರಿನೇತ ಮರ್ದಾಂಬಿಕೇಶ ಮನಿಷಾಂ ವಪುರಾಶ್ರಯಾಮಿ. ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳುವಂತ ಈ ಕಥೆಯನ್ನ ಸುಮೇಧ ಸುರತ ಸಮಾಧಿಯರಿಗೆ ಹೇಳ್ತಾ ಇದ್ದಾನೆ. ಸುರತ ಪ್ರಶ್ನೆ ಮಾಡಿದ, ರಕ್ತ ಬೀಜಾಸುರನ ವಧೆಯಾದ ಮೇಲೆ ಶುಂಭ ನಿಶುಂಭರು ಬಹಳ ಕೋಪಗೊಂಡರು. ಹತರಾಗಿರುವ ರಾಕ್ಷಸ ಸೈನ್ಯದ ಹೆಣದ ರಾಶಿಯನ್ನು ನೋಡಿ ಅತಿಕ್ರೋಧದಿಂದ ಮುಖ್ಯವಾದಂತ ಅಸುರ ಸೈನ್ಯದ ಜೊತೆಯಲ್ಲಿ ಕೂಗಿ ದೇವರಿಗೆ ಎದುರಾಗಿ ಯುದ್ಧಕ್ಕೆ ಬಂದ ನಿಶುಂಭ. ಆ ಸಮಯದಲ್ಲಿ ಸಪ್ತಮಾತೃಕೆಯರು ದೇವಿ ಚಂಡಿಯನ್ನ ಕೊಲ್ಲಬೇಕು ಅಂತ ಶುಂಭನೂ ಸಹ ಸೈನ್ಯದ ಒಡನೆ ಬಂದ. ಚಂಡಿ ರೂಪಳಾದಂತ ಮಹಾ ಸರಸ್ವತಿ, ಆ ಕಾಳಿ ಆದಿಶಕ್ತಿ ಶುಂಭ ನಿಶುಂಭರು ಬರ್ತಾ ಇದ್ದಾರೆ. ದೇವಿಯ ಮೇಲೆ ಬಾಣದ ಮಳೆಯನ್ನು ಕರಿಯಬೇಕು ಅಂತ ಬಂದಾಗ ಈ ದೇವಾನು ದೇವತೆಗಳು ಬೇಡಿದರಂತೆ. ಸರಸಿ ಜನಾಭ ಸೋದರಿ ಶಂಕರೇ ಪಾಹಿ ಮಾಂ, ಸರಸಿ ಜನಾಭ ಸೋದರಿ ವರದ ಭಯ ಕರ ಕಮಲೆ ಶರಣಾಗತ ವತ್ಸಲೆ. ಮಹಾನುಭಾವಳಾದಂಥ ಪರಂಧಾಮ ಪ್ರಕೀರ್ತಿತೆಯಾದಂಥ ದೇವಿಯನ್ನ ಮುತ್ತುವುದಕ್ಕಾಗಿ ಶುಂಭನೂ ಬರ್ತಾ ಇದ್ದಾನೆ, ಆ ನಿಶುಂಭನೂ ಬರ್ತಾ ಇದ್ದಾನೆ. ಆದಿಶಕ್ತಿಯನ್ನು ನಾಶ ಮಾಡುವುದಕ್ಕಾಗಿ ಏನು ಬಂದಾಗ ದೇವಿಯ ಮೇಲೆ ಬಾಣದ ಮಳೆಗಳನ್ನ ಏನು ಪಡ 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 ಪಡನೆ ಸುರಿಸ್ತಾ ಇದ್ದಾರೆ. ಆ ಬಾಣಗಳೆಲ್ಲ ಶುಂಭ ನಿಶುಂಭರ ದೇಹಕ್ಕೆ ನಾಟುವಂತೆ ದೇವಿ ಅದನ್ನ ಹಿಂದಿರುಗಿಸಿ ಬಿಡ್ತಾ ಇದ್ದಾಳೆ. ನಿಶುಂಭ ಖಡ್ಗದಿಂದ ಗುರಾಣಿಯಿಂದ ಆ ದೇವಿ ವಾಹನವಾದ ಸಿಂಹದ ತಲೆಯನ್ನ ಹೊಡೆದ. ಆ ಸಿಂಹ ಹಿಮವಂತರಾಜನೇ ದೇವಿಗೆ ವಾಹನವಾಗಿತ್ತಲ್ಲ, ಆ ಸಿಂಹದ ತಲೆಯ ಮೇಲೆ ಹೊಡೆದರೆ ದೇವಿ ತನ್ನ ವಾಹನದ ಸಿಂಹವನ್ನು ಹೊಡೆದದ್ದು ನೋಡಿ ಅವನ ಕತ್ತಿಯ ಹೆಸರು ಅಷ್ಟಚಂದ್ರಿಕಾ ಅಂತ. ಆ ಅಷ್ಟಚಂದ್ರಕಾ ಗುರಾಣಿಯನ್ನ ತನ್ನ ಕತ್ತಿಯಿಂದ ತುಂಡು ತುಂಡು ಮಾಡಿದ್ದಾಳೆ. ಶಕ್ತ್ಯಾಯುಧವನ್ನ ನಿಶುಂಭ ದೇವಿಯ ಮೇಲೆ ಪ್ರಯೋಗ ಮಾಡಿದ. ಕೋಪದಿಂದ ಆ ಶೂಲವನ್ನು ಎತ್ಕೊಂಡು ದೇವಿ ಅವನ ಕಡೆಗೆ ಬಂದು ಮುಷ್ಟಿ ಕಾಳಗದಿಂದ ಪ್ರಹಾರ ಮಾಡಿ ಪುಡಿ ಪುಡಿ ಮಾಡಿದಳು ಶಕ್ತ್ಯಾಯುಧವನ್ನ. ಗದೆಯನ್ನ ಕತ್ತರಿಸಿ ಬೂದಿ ಮಾಡಿಬಿಟ್ಲು. ಗಂಡು ಕೊಡಲಿಯನ್ನ ಎತ್ಕೊಂಡು ಬರುವಾಗ ಮೂರ್ಛೆ ಹೋಗುವ ಹಾಗೆ ಹೊಡೆದಳು. ಅಂಬಿಕೆಯನ್ನ ಸಾಯಿಸಲು ಮುಂದಾಗಿ ನಿಶುಂಭ ಬಂದಾಗ ಹೊಡೆದ ಏಟಿಗೆ ಮೂರ್ಛೆಯಿಂದ ಬಿದ್ದ. ಅದೇ ಸಮಯದಲ್ಲಿ 8 ಭುಜದ ವಾದ್ಯಗಳನ್ನು ಹಿಡಿದು ಆಕಾಶವೇ ವ್ಯಾಪಿಸುವ ತರದಲ್ಲಿ ದೈತ್ಯನಾದ ಶಂಬಾಸುರ ಶಂಖನಾದವನ್ನು ಬಹೋಮಂತ ಮಾಡುತ್ತಾ, ಜೇಂಕಾರವನ್ನ ಮಾಡುತ್ತಾ, ಧನಸ್ಸು ಟೆಂಕಾರವನ್ನ ಮಾಡುತ್ತಾ, ಸಿಂಹವು ಭೂಮಿ ಆಕಾಶ ತುಂಬುವ ಹಾಗೆ ಗರ್ಜನೆಯನ್ನ ಮಾಡುತ್ತಿದೆ. ಕಾಳಿ ಆಕಾಶಕ್ಕೆ ಚಂಗನೆ ಹಾರಿದಳು, ಭೂಮಿಯ ಮೇಲೆ ಗಟ್ಟಿಯಾಗಿ ಹೊಡೆದಳು. ಅಮಂಗಳಕರವಾದ ಭಯಂಕರವಾದ ಅಟ್ಟಹಾಸ <laughs> ಅಂತ ದೇವಿ ಮಾಡಲು ರಾಕ್ಷಸರೆಲ್ಲ ಗಡಗಡ ಗಡಗಡ ಗಡ ನಡಗಿದರು. ಶುಂಭನಿಗೆ ವಿಪರೀತ ಕೋಪ ಬಂದಿದೆ. ಕಟ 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 ಹಲ್ಲು ಕಡಿತ ಹಾಗೆ ನಿಂತ. ಕೋಪ ಬಹಳ ಕಷ್ಟ, ಕೋಪವನ್ನ ನಿಗ್ರಹ ಮಾಡ್ಕೊಳ್ಳೋದು. ರಾಮಕೃಷ್ಣ ಪರಮಹಂಸರ ಹತ್ರ ಒಬ್ಬ ಬಂದು, ಸ್ವಾಮಿ ನಾನು ಸನ್ಯಾಸಿ ಆಗಬೇಕು, ನನಗೆ ದೀಕ್ಷೆ ಕೊಡಿ ಅಂದ. ಅಪ್ಪ, ಅರಿಷಡ್ವರ್ಗವನ್ನು ಬಿಡಬೇಕು, ಎಲ್ಲ ಬಿಡಕ್ಕಾಗಲ್ಲ, ಕೋಪ ಬಿಟ್ಬಿಡು. ಬಿಟ್ಟೆ ಅಂದ. ಬಿಟ್ಟೆ ಅಂದ್ರೆ ಬಿಟ್ಟಂಗಾಗ್ಲಿಲ್ಲ. ಒಂದ್ 4 ದಿನ ಅಭ್ಯಾಸ ಮಾಡ್ಕೊಂಬ ಅಂತಂತ ಕಳಿಸಿದ್ರು. 4 ದಿನ ಇಟ್ಕೊಂಡು ಬಂದ. ಗುರುಗಳು ಏನೋ ಕೆಲಸ ಮಾಡ್ತಾ ಇದ್ರು. ಗುರುಗಳೇ ದೀಕ್ಷೆ ಕೊಡಿ. ಕೋಪ ಬಿಟ್ಯಾ? ಬಿಟ್ಟೆ ಸ್ವಾಮಿ. ನಿಜವಾಗ್ಲೂ ಬಿಟ್ಯಾ? ನಿಜವಾಗ್ಲೂ ಬಿಟ್ಟೆ. ಸತ್ಯವಾಗ್ಲೂ ಬಿಟ್ಯಾ? ಎಷ್ಟು ಸತಿ ಕೇಳ್ತೀರ್ರಿ? ಈಗ ನಾನು ಬಿಟ್ಟೆ ಅಂತಂದಲ್ಲ, ನಮಗ್ ಗೊತ್ತಿಲ್ದೇನೆ ಬರುತ್ತಲ್ಲ. ಈ ಶುಂಭನಿಗೆ ವಿಪರೀತವಾದ ಕೋಪ ಬಂದಿದೆ. ಅಂಬಿಕಾದೇವಿ ನಿಲ್ಲು ದುರಾತ್ಮ ಅಂತ ಹೇಳುವಾಗ ದೇವತೆಗಳು ದೇವಿಗೆ ಜಯ ಜಯವಾಗಲಿ, ಜಯ ಜಗದೀಶ್ವರಿ ಅಂತ ಏನು ದೇವಿಗೆ ಜಯಕಾರವನ್ನು ಹಾಕ್ತಿದ್ದಾರೆ. ಶುಂಭನು ಪ್ರಯೋಗಿಸಿದ ಶಕ್ತಿಯಾಯುಧ ಅಗ್ನಿಯು ಚೆಂಡಿನಂತೆ ಉರುಳುತ್ತಾ ಬೆಂಕಿಯ ಜ್ವಾಲೆಗಳನ್ನು ಪ್ರಹರಿಸಿದೆ. ಆಗ ದೇವತೆಗಳೆಲ್ಲ ಆ ಅಂಬಿಕೆಯನ್ನ ಸಾರ ಸಾರ ಸಮಾನ ಲೋಚನ ಕಾಂತ ಕಾಂತಿಯುತಾನನೇ ಭೂರಿ ಭೂರಿ ಪುಸಂಗ ಸಮೃತಿ ಶಕ್ತಿ ಶಕ್ತಿ ಸಮನ್ವಿತೆ ಮಾರ ಮಾರಣ ರಕ್ಷ ಮದಾಪಹಾಂಕ ವಿರಾಜಿತೆ ಧೀರ ಧೀರತಿ ಪಾಲ ಪಾಲನಶೀಲೆ ಪಾಲಿಪುದು ಅಂಬಿಕೆ. ದೇವಿ ಬೆಂಕಿಯ ಜ್ವಾಲೆಯನ್ನ ತನ್ನ ಉಲ್ಕಾವಜ್ರದಿಂದ ಉಪಸಂಹಾರ ಮಾಡಿದಳು. ಶುಂಭನು ಏನು ಸಿಂಹನಾದನ ಗರ್ಜನೆ ಮಾಡ್ತಾ ಅವನ ಗರ್ಜನೆ ಮೂರು ಲೋಕವನ್ನು ವ್ಯಾಪಿಸಿದೆಯಂತೆ. ದೇವಿ ಬಿಟ್ಟ ಬಾಣಗಳಿಂದ ಶುಂಭ ನಿಶುಂಭರು ಇಬ್ಬರನ್ನು ಏನು ಕತ್ತರಿಸುವುದಕ್ಕಾಗಿ ಬರ್ತಾ ಇದ್ದಾಳೆ. ಚಂಡಿಕೆಯ ಶೂಲದಿಂದ ಶುಂಭನನ್ನ ತಿವಿದ್ಲು. ಅವನ ಸ್ಮೃತಿ ತಪ್ಪಿ ಭೂಮಿ ಮೇಲೆ ಥಪ್ಪನೆ ಬಿದ್ದ. ನಿಶುಂಭ ಮೂರ್ಛೆಯಿಂದ ಎದ್ದಾಗ ಧನಸ್ಸು ಕೈಯಲ್ಲಿ ಹಿಡ್ಕೊಂಡಿದ್ಲು. ಅಂಬಿಕೆ ಸಿಂಹ ಹಾಗೂ ಮಾತೃಗಣ ಅದರ ಮೇಲೆ ಕೂತ್ಕೊಂಡು ಆ ಕಾಳಿ ಸಪ್ತ ಮಾತೃಕೆಯರನ್ನ ಮುಚ್ಚಿದ. ಆಗ ದೇವಿ ತನ್ನ 10,000 ಕೈಗಳಿಂದ 10,000 ಚಕ್ರವನ್ನ ದೇವಿ ಮೇಲೆ ಎರಗಿದ.
ಭಗವತಿ ದುರ್ಗಾಚಕ್ರ ಬಾಣಗಳನ್ನ ಕತ್ತರಿಸಿ ಕತ್ತರಿಸಿ ಹಾಕಿದ್ಲು. ನಿಶುಂಭ ದೇವಿಯ ಸಂಹಾರ ಮಾಡಲು ಗದೆ ನೆತ್ಕೊಂಡಾಗ ರಾಕ್ಷಸ ಸೈನ್ಯದೊಡನೆ ಮುಂದೆ ಬಂದ ಗದೆಯನ್ನೇ ಕತ್ತರಿಸಿದಳು. ಖಡ್ಗದಿಂದ ಆ ಶೂಲವನ್ನ ನಾಶ ಮಾಡಿದಳು. ಶೂಲಧಾರಿಯಾಗಿ ಬರುತ್ತಿರುವ ನಿಶುಂಭನನ್ನ ದೇವಿ ತನ್ನ ಶೂಲದಿಂದಲೇ ತಿವಿದಳು. ಶೂಲದಿಂದ ತಿವಿದಂತ ನಿಶುಂಭನ ಹೃದಯದಿಂದ ಮತ್ತೊಬ್ಬ ಪುರುಷ ಏನ್ ಹುಟ್ಕೊಂಡು ನಿಲ್ಲು ನಿಲ್ಲು ಅಂತ ಓಡಿ ಬರ್ತಾ ಇದ್ದಾನೆ, ಗುಡು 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 ಅಂತ. ದೇವಿ ಅವನನ್ನು ನೋಡಿದಳು. ಗಟ್ಟಿಯಾಗಿ ಏನ್ ನಗುತ್ತಾ <laughs> ತನ್ನ ಖಡ್ಗದಿಂದ ಅವನ ತಲೆಯನ್ನ ಕತ್ತರಿಸಿದಳು. ಅವನು ಭೂಮಿನಲ್ಲಿ ಬಿದ್ದ. ಈ ಕಡೆ ಸಿಂಹವು ತನ್ನ ಕೋರೆ ಹಲ್ಲುಗಳಿಂದ ಕೆಲವು ರಾಕ್ಷಸರ ತಲೆಗಳನ್ನ ಕಚ್ಚಿ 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 ಕೊಂದು ಗಬ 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 ಅಂತ ಆ ಸಿಂಹ ತಿಂದಿತು. ಶಿವದೂತಿ ಕಾಳಿ ಕರಾಳಿ ಕೆಲವು ರಾಕ್ಷಸರನ್ನ ಭಕ್ಷಣೆ ಮಾಡಿದಳು. ಕೌಮಾರಿ ರಕ್ತವನ್ನ, ರಾಕ್ಷಸರ ರಕ್ತವನ್ನ ಹೀರುತ್ತಾ ಶಕ್ತ್ಯಾಯುಧದಿಂದ ಏನು ಸಂಹಾರವನ್ನ ಮಾಡ್ತಾ ಇದ್ದಾಳಂತೆ. ಆಗ ಬ್ರಹ್ಮಾಣಿ ಎಂದು ಕರೆಯತಕ್ಕಂಥ ಸಪ್ತಮಾತೃಕೆಯರ ಬ್ರಾಹ್ಮೀ ದೇವಿ ಮಂತ್ರಪೂರಿತವಾದ ನೀರಿನಿಂದ ರಾಕ್ಷಸರ ಮೇಲೆ ಎರಚ್ಕೊಂಡ್ ಬರ್ತಾ ಇದ್ದಾಳೆ. ಆ ಮಂತ್ರಜಲದಿಂದ ಪ್ರಾಣವನ್ನು ತೆತ್ತು ಸಾಯ್ತಾ ಇದ್ದಾರೆ. ಮಾಹೇಶ್ವರಿ ತ್ರಿಶೂಲದಿಂದ ಕೋರೆದಾಟಗಳಿಂದ ತಿವಿದು ತಿವಿದು ಕೊಲ್ತಾ ಇದ್ದಾಳೆ. ವೈಷ್ಣವಿ ಚಕ್ರದಿಂದ, ಇಂದ್ರಾಣಿ ವಜ್ರಾಯುಧದಿಂದ ಏನು ರಾಕ್ಷಸರೆಲ್ಲ ಮರಣ ಹೊಂದುತ್ತಿದ್ದಾರೆ. ಕೆಲವರು ಓಡೋದ್ರು, ಕೆಲವರು ಸತ್ತರು. ಕಾಳಿಯ ಕೈನಲ್ಲಿ, ಶಿವದೂತಿಯ ಕೈಯಲ್ಲಿ, ಸಿಂಹದ ಕೈಯಲ್ಲಿ ಕೆಲವರು ಭಕ್ಷಿಸಲ್ಪಟ್ರು. ಘೋರ ರೂಪೇ ಮಹಾರವೇ ಸರ್ವಶತ್ರುವ ಶಂಕರಿ ಭಕ್ತೇಭ್ಯೋ ವರದೇ ದೇವಿ ತ್ರಾಹಿ ಮಾಂ ಶರಣಾಗತಂ. ಸುರಾಸುರಾರ್ಚಿತೆ ದೇವಿ ಸಿದ್ಧಗಂಧರ್ವ ಸೇವಿತೆ ಜಾಡ್ಯಾಪಹಾರೇ ದೇವಿ ಪಾಹಿ ಮಾಂ ಶರಣಾಗತ. ಜಟಾಜೂಟ ಸಮಾಯುಕ್ತೆ ಲೋಲಾಜಿಹ್ವಾನುಕಾರುಣಿ ಧೃತವೃದ್ಧಿಕರೇ ದೇವಿ ತ್ರಾಹಿ ಮಾಂ ಶರಣಾಗತಾಂ. ಸೌಮ್ಯರೂಪೇ ಘೋರರೂಪೇ ಚಂಡರೂಪೇ ನಮಸ್ತುತೆ ದೃಷ್ಟಿರೂಪೇ ನಮಸ್ತುಭ್ಯಂ ತ್ರಾಹಿ ಮಾಂ ಶರಣಾಗತಾಂ. ಜಡಾನಾಂ ಜಡತಾಂ ಹಂಸೆ ಭಕ್ತಾನಾಂ ಭಕ್ತವತ್ಸಲೆ ಮೂಢತಾಂ ಹರಮೇ ದೇವಿ ತ್ರಾಹಿ ಮಾಂ ಶರಣಾಗತ. ಹುಂ ಹುಂ ಹುಂಕಾರಮಯೇ ದೇವಿ ಬಲಿಹೋಮ ಪ್ರಿಯೇ ನಮಃ ಉಗ್ರತಾರೆ ನಮಸ್ತುಭ್ಯಂ ತ್ರಾಹಿ ಮಾಂ ಶರಣಾಗತ.
ದೇಹಿ ಯಶೋ ದೇಹಿ ಕವಿತ್ವ ದೇಹಿ ದೇಹಿ ಮೇ ಕುಬುದ್ಧಿ ಹರಮೇ ದೇವಿ ತ್ರಾಹಿ ಮಾಂ ಶರಣಾಗತ. ಇಂದ್ರಾದಿ ಸ್ವದ್ವಂದ ವಂದಿತೆ ಕರುಣಾಮಯಿ ತಾರೆ ತಾರಾದಿನಾಥಾಸ್ಯೆ ತ್ರಾಹಿ ಮಾಂ ಶರಣಾಗತೋ ಶರಣಾಗತೋ. ವಾಗೀಶ್ವರಿ ವಾಣಿ ಸರಸ್ವತಿ ವಾಗೀಶ್ವರಿ ವಾಣಿ ಸರಸ್ವತಿ ವರದಾಯಕೆ ವನಜ ಭಾವಸತಿ ವಾಗೀಶ್ವರಿ. ಮಹಾನುಭಾವಳಾದಂಥ ಜಗನ್ಮಾತೆಯನ್ನ ನಮೋಸ್ತುತೇ ಸರಸ್ವತಿ ತ್ರಿಶೂಲ ಚಕ್ರಧಾರಿಣಿ ಸೀತಾಂಬರವೃತೆ ಶುಭೆ ಮೃಗೇಂದ್ರ ಪೀಠ ಸಂಸ್ಥಿತೆ ಸುವರ್ಣ ಬಿಂದುರಾಧಾರೆ ಸುಭಲ್ಲರಿ ಶಿರೋರುಹೆ ಸುವರ್ಣ ಪದ್ಮಭೂಷಿತೆ ನಮೋಸ್ತುತೆ ಮಾಹೇಶ್ವರಿ. ಆ ತಾಯಿ ಏನು ಸಾಮಾನ್ಯವಾದಂಥವಳೆ? ತ್ರಿಲೋಕರಾಗ್ನಿ ದೀನ ರಕ್ಷಣಿ ತ್ರಿಲೋಕರಾಗ್ನಿ ದೀನ ರಕ್ಷಣಿ ತ್ರಿಕೋಣವಾಸಿನಿ ಚಂಡಮರ್ದಿನಿ ಲಲಿತಾಂಬಿಕಾ ಚಿಂತಯಾಮ್ಯಹಂ ಶ್ರೀ ಗುರು ಗುಹ ಪೂಜಿತ ಪದಾಂಬಿಕಾ ಲಲಿತಾಂಬಿಕಾ ಕಲಾರೂಪಿಣಿ ಕಾತ್ಯಾಯಿನಿ ಕಂಜಲೋಚನಿ ಕನಕಮಾಲಿನಿ ಪಾಲಿತ ಮಂತ್ರಿಣ್ಯಾದಿ ಸಮೂಹ ಪಾಲಿತ ಮಂದಿನಾದಿ ಸಮೂಹ ಪಶುಪತಿ ಹೃದಾನಂದ ಕರಮೋಹ. ಆ ಲಲಿತಾಂಬಿಕೆಯನ್ನ, ಆ ಶ್ರೀಚಕ್ರವಾಸಿನಿಯನ್ನ, ರಾಜರಾಜೇಶ್ವರಿಯನ್ನ ಅನೇಕ ವಿಧದಲ್ಲಿ ಕೊಂಡಾಡ್ತಾರೆ. ಪಿತಾಮಹಾದಿ ಬರ್ನುತೆ ಸ್ವಕಾಂತಿ ಲುಬ್ಧ ಚಂದ್ರಭೇ ಸುರತ್ನಮಾಲಯಾವೃತೆ ಭಾವಾಬ್ಧಿ ಕಷ್ಟಹಾರಿಣಿ ತಮಾಲಹಸ್ತಮಂಡಿತೆ ತಮಾಲ ಬಾಲಶೋಭಿತೆ ಗಿರಾಮ ಗೋಚರೆ ಇಲೇ ನಮೋಸ್ತುತೆ ಮಹೇಶ್ವರಿ.
ಕುಂಜನಾದಿ ತಾಲಕೆ ಶೀತೋಷ್ಣವಾರಾಹದನೆ ಸವರ್ಕರಾನ ಶಿವನೇ ನಿಶುಂಭ ಶುಂಭ ಮರ್ಧಿಕೆ ಪ್ರಸೀದ ಚಂಡಿಕೆ ಅಜೇ ಸಮಸ್ತ ಘೋಷಘಾತಿಕೆ ಶುಭಾಮತಿ ಪ್ರದೇಚಲೆ ನಮೋಸ್ತತೆ ಮಾಹೇಶ್ವರಿಯೇ. ಹೀಗೆ ಭಯಂಕರವಾಗಿರ್ತಕ್ಕಂಥ ಆ ನಿಶುಂಭನನ್ನ ನಾಶ ಮಾಡಿದಂಥ ತಾಯಿ ಮಗುವೊಂದು ಅಮ್ಮ ಎಂದು ಕರೆದಾಗ ತಾಯಿ ಎದ್ದೋಡಿ ಬಂದು ತನ್ನ ತನಯನನ್ನು ಎದ್ದು ಬಂದು ಮುದ್ದಾಡುವಂತೆ ನಮ್ಮ ಹಿಂದೆಯೇ ಆ ತಾಯಿ ನೆರಳಿನಾಗಿ ಬಂದು ನಮ್ಮನ್ನು ಸಲಹುತ್ತಾಳೆ ಎಂದಾಗ ಆ ದೇವಿಯ ಅನುಗ್ರಹವೇ ಅನುಗ್ರಹ. ಅವಳ ಅನುಗ್ರಹವಿಲ್ಲದೆ ಈ ಪ್ರಪಂಚದಲ್ಲಿ ಒಂದು ಹುಲ್ಲು ಕಡ್ಡಿಯೂ ಅಲುಗುವಂತಿಲ್ಲ. ನಿತ್ಯಳು ಸತ್ಯಳು ಮಾತೃಕೆಯು ಸರ್ವಾಂತರ್ಯಾಮಿಯೂ ಆಗಿರ್ತಕ್ಕಂಥವಳು ಅವಳೇ ಎಂದಾಗ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ದುಷ್ಟರ ಸಂಹಾರ, ಶಿಷ್ಟರ ರಕ್ಷಣೆ ಇದು ನನ್ನ ಕರ್ತವ್ಯ ಎಂದು ಗೀತಾಚಾರ್ಯನಾದಂಥ ಕೃಷ್ಣನೇ ಅಪ್ಪಣೆ ಕೊಟ್ಟಿದ್ದಾನೆ ಅಂತಂದಾಗ ಯಾವ ಹೆಸರಿನಿಂದ ಕೂಗಿದರು? ರಾಮಾನು, ಕೃಷ್ಣಾನು, ಶ್ರೀನಿವಾಸಾನು, ವೀರಭದ್ರಾನು, ನರಸಿಂಹಾನು, ನವಗ್ರಹಗಳು ಅಂತನ್ನು, ನೀನು ಕಾಳಿಯನ್ನು ಮಾರಿಯನ್ನು, ನೀನು ಯಾವ ಹೆಸರಿಂದ ಕೂಗಿದರು ಸಕಲವೂ ನನ್ನನ್ನೇ ಬಂದು ತಲುಪುತ್ತೆ ಎಂದಾಗ ಆರ್ತ ವಿಷಣ್ಣ ಶಿಥಿಲಾಶ್ಚ ಭೀತ ಘೋರೇಷು ಚ ವ್ಯಾಧೀಷು ವರ್ತಮಾನಃ ಸಂಕೀರ್ತ್ಯ ಶ್ರೀದೇವಿ ಚಾಮುಂಡಿ ಪಾರ್ವತಿ ಶಬ್ದ ಮಾತ್ರ ವಿಮುಕ್ತ ದುಃಖ ಸುಖಿನೋ ಭವಂತು. ಆ ಆ ಆ ದೇವಿಯ ರೂಪ, ದೇವಿಯ ವಿಶೇಷವಾದಂಥ ಕಾರ್ಯ. ಶಕ್ತಿಪೀಠದ ಕ್ಷೇತ್ರ ಪಾಲಕಿ ಚಂಡಮುಂಡರನ್ನ ಸಂಹಾರ ಮಾಡಿ ಚಾಮುಂಡಿ ಎನಿಸಿಕೊಂಡಳು. ಮಧುಕೈಟಬರ ಸಂಹಾರ ಮಾಡಿದವಳು ಮಧುಕೈಟ ಬಾರಿಯಾದಳು. ಮಹಿಷಾಸುರನ ಸಂಹಾರ ಮಾಡಿದಂತ ಮಹಿಷಮರ್ದಿನಿ ಮಹಿಷಾಸುರ ಮರ್ದಿನಿ ಎಂದಾಗ ಪ್ರಪಂಚದಲ್ಲಿಯೇ ಸಮಸ್ತವನ್ನು ಕೊಡತಕ್ಕಂಥವಳು ಅವಳೇ ಎಂದಾಗ ಆ ಲೋಕಪಾಲಿನಿ ಕಾತ್ಯಾಯಿನಿ ಸಕಲ ವಿಧವಾದಂಥ ಸಮಸ್ತವನ್ನ ಕೊಡತಕ್ಕಂಥವಳು ಅವಳೇ. ಅದಕ್ಕೆ ಪ್ರಪಂಚದಲ್ಲಿ ನಾರಾಯಣನನ್ನ ವರಿಸಿದವಳು ನಾರಾಯಣಿ, ಶಿವನ ವರಿಸಿದ ಶಿವೇ, ವಿಷ್ಣುವಿನ ಸತಿ ವೈಷ್ಣೋದೇವಿ ವೈಷ್ಣವಿ, ಜಗದೀಶ್ವರನ ಸತಿ ಜಗದೀಶ್ವರಿ, ಮಹೇಶನ ಸತಿ ಮಾಹೇಶ್ವರಿ ಎನ್ನುವಾಗ ಅವಳ ದಿವ್ಯತಮವಾದಂಥ ರೂಪವೇ ರೂಪ. ಅದಕ್ಕೆ ಹೇಳ್ತಾರೆ ನಮ್ಮಲ್ಲಿ ಭೋಗಮಂಟಪ, ತ್ಯಾಗಮಂಟಪ, ಜ್ಞಾನ ಮಂಟಪ, ಶಕ್ತಿ ಮಂಟಪ, ಹೀಗೆ ವಿಧ ವಿಧವಾಗಿ ಕರೀತಾರೆ. ಭೋಗಮಂಟಪ ಶ್ರೀರಂಗ ಆನಂದವಾಗಿ ಪವಡಿಸಿರ್ತಕ್ಕಂಥವನು. ಏಕೆ ನೀನಿಲ್ಲಲಿ ಪವಡಿಸಿದ್ನೆ ಜಗದೇಕ ವಿಖ್ಯಾತ ಶ್ರೀರಂಗಧಾಮ ಅಂತ ಹೇಳಿ ಕರೀತಕ್ಕಂಥ ಶ್ರೀರಂಗ ಮಲಗಿರ್ತಕ್ಕಂಥ ಆ ಶ್ರೀರಂಗ ಭೋಗಮಂಟಪ. ಹೂವುಗಳು ಆ ವೆಂಕಟೇಶ್ವರನಿಗಲ್ದೆ ಇನ್ನಾರಿಗೂ ಇಲ್ಲ. ಅದು ತ್ಯಾಗ ಮಂಟಪ, ತಿರುಪತಿಯ ಕ್ಷೇತ್ರ, ತಿರುಮಲಾ ಕ್ಷೇತ್ರ. ಹಾಗೆಯೇ ವಿಶೇಷವಾದಂಥ ಯಜ್ಞವನ್ನ ಮಾಡುವಂಥ ಯಜ್ಞ ಮಂಟಪ ವರದರಾಜಸ್ವಾಮಿ ಇರ್ತಕ್ಕಂಥ ಕಂಚಿ, ಜ್ಞಾನವನ್ನು ಕೊಡ್ತಕ್ಕಂಥ ಮೇಲುಕೋಟೆ ಚೆಲುವನಾರಾಯಣನ ಸಾನ್ನಿಧ್ಯ, ಅದು ಜ್ಞಾನ ಮಂಟಪ. ಸಕಲ ವಿಧವಾದ ಮನೋಭಿಷ್ಟವನ್ನು ಸಿದ್ಧಿಸುವ ಮಂಟಪ ಶಕ್ತಿ ಪೀಠಕ. ವಿಶೇಷವಾದಂಥ ನಮ್ಮ ಚಾಮುಂಡಿ ನೆಲೆಸಿರುವಂಥ ಈ ಸ್ಥಳ ಕರ್ನಾಟಕ ಎಂದಾಗ ಅನನ್ಯಶ್ಚಿಂತಯಂತೋ ಮಾಂ ಯೋ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಎಂಬುದಾಗಿ ಗೀತಾಚಾರ್ಯರಾದ ಸ್ವಾಮಿ ಏನು ಹೇಳಿದ್ದಾನೆ, ಅದೇ ಪ್ರಕಾರದಲ್ಲಿ ಅಪರಾಜಿತ ಪರಂಭಟ್ಟ ಮಹಾನುಭಾವಳಾದ ಸರ್ವಮಯಿ ಚರಚರಾಮಯಿ ಜ್ಯೋತಿರ್ಮಯಿ ವಾಗ್ಮಯಿ ನಿತ್ಯಾನಂದಮಯಿ ನಿರಂಜನಮಯಿ ತತ್ವಮಯಿ ಪರಾತ್ಪರಮಯಿ ಜಗನ್ಮಯಿ ಚಿನ್ಮಯಿ ಶ್ರೀಮಯಿ ಸರ್ವೈಶ್ವರ್ಯಮಯಿ ಮಾಮಯಿ ನೀಲಾಂಬಿಕಾ ಅಂತ ಕರೀತಕ್ಕಂಥ ಜಗನ್ಮಾತೆ ಹಿಮವತ್ ಪರ್ವತದ ಅಡಿಯಲ್ಲಿ ಆ ನಿಶುಂಭನ ಸಂಹಾರ ಮಾಡಿ ಕುಳಿತಿರುವಂತಹ ಸಂದರ್ಭದಲ್ಲಿ ಸುಗ್ರೀವ ಎನ್ನುವಾತ ಬಂದವನಾಗಿ ಕೇಳಲು ಎಲ್ಲ ವಿಧವಾದಂಥ ಉಚ್ಚೈಶ್ರವಸ್ಸು ಐರಾವತ ಸಕಲ ವಿಧವಾದಂಥ ಯಾವ ಸ್ವರ್ಗವನ್ನೇ ಸೂರ್ಯ ಮಾಡಿರ್ತಕ್ಕಂಥ ಯಾವ ವಿಶೇಷವಾದಂಥ ನಮ್ಮೊಡೆಯ ಯಾವ ಶುಂಭನನ್ನ ನೀನು ವರಿಸಂದಾಗ ನಾನೇನು ಮಾಡಲಿ? ನಾನಲ್ಲಿ ಒಂದು ಪ್ರತಿಜ್ಞೆಯನ್ನು ಮಾಡ್ಕೊಂಡಿದ್ದೇನೆ. ಏನ್ ಪ್ರತಿಜ್ಞೆ ಅಂತಂತಂದ್ರೆ, ಯಾರಾದರೂ ನನ್ನ ಜೊತೆಯಲ್ಲಿ ಕಾದಾಟವನ್ನು ಮಾಡಿ ಯುದ್ಧವನ್ನು ಮಾಡಿದಾಗ ಗೆದ್ದರೆ ಮಾತ್ರ ಅವರನ್ನು ವರಿಸಬಲ್ಲೆ ಅಂತ. ಆದರೆ ಹಿಂದೆ ಈ ಶುಂಭಾನಿಶುಂಭರು ಬ್ರಹ್ಮನಿಂದ ಮರಣಬಾರದ ತೆರದಲ್ಲಿ ವರವನ್ನು ಪಡೆದಿದ್ದಂಥವರು. ಆದರೆ ವಿಧಿ ಬರಹವ ಮೀರಲಲ್ಲವಲ್ಲ, ವಿಧಿಯ ಬರದ ವಿಧಾತನಿಗಲ್ಲದೆ. ಅದಕ್ಕೆ ಅಂತಾರಲ್ಲ, ಏನು ಬರದೆಯೋ ಬ್ರಹ್ಮ ಎನ್ನ ಪಣೆಯಲ್ಲಿ ನೀನು. ಆ ಸಂದರ್ಭದಲ್ಲಿ ದೇವಿಯನ್ನ ದೇವಾನು ದೇವತೆಗಳೆಲ್ಲ ಬೇಡಿಕೊಂಡ್ರು. ಆ ಬೇಡಿಕೊಂಡಾಗ ಆ ತಾಯಿ ಶಿವೆ ಸುಧಾತ್ರಿ ಗೌರಿ ಭದ್ರೆ ಸುಖರೂಪೆ ಕೃಷ್ಣೆ ದೇವಿ ಮಾತೆ ಅನುಗ್ರಹವನ್ನು ಮಾಡಿದ್ದಾಳೆ. ಭಯಪಡಬೇಡಿ, ಆ ಶುಂಭನ ವಧೆಗೆ ನಾನು ಸಿದ್ಧಳಾಗ್ತೇನೆ ಎಂಬುದಾಗಿ ಹೇಳಿ ಆ ತಾಯಿ ಆ ಭಯಂಕರನಾದ ಶುಂಭ ಬಂದಾಗ ಕಲಕಿತ ಪರಿವಿಂದದಿ ನೋಡಲು ನಡೆಯಿತು ಆಗ ಕಾಳಗವು, ಕಲಕಿತ ಪರಿವಿಂದದಿ ನೋಡಲು ನಡೆಯಿತು ಆಗ ಕಾಳಗವು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಭಯಂಕರನಾಗಿರ್ತಕ್ಕಂಥ ಶುಂಭನನ್ನ ಕೈಯಲ್ಲಿರುವಂತ ಮುಷ್ಟಿಯಿಂದ ಗುದ್ದಿ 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 ಆ ಗುದ್ದಿ ಅವನು ಥಪ್ಪನೆ ಕೆಳಗೆ ಬಿದ್ದಾಗ ಅವನನ್ನ ಸಂಹರಿಸಿದ್ದಾಳೆ. ಯಾವ ನಿಶುಂಭ ಶುಂಭಾದಿಗಳ ವಧೆಯಾಗಿದೆ ಎನ್ನತಕ್ಕಂಥ ಈ ನಾಲ್ಕನೇ ದಿನದ ಪವಿತ್ರತಮವಾದಂಥ ನವರಾತ್ರಿಯ ಈ ಪುಣ್ಯ ಕಥೆಗೆ ಮಂಗಳಾಚರಣೆಯನ್ನು ಮಾಡೋಣವಂತೆ. ಗಣೇಶಗೆ ಶಾರದೆಗೆ ಸದ್ಗುರುಚಾರ್ಯರಿಗೆ ಪರಂಪರೆಗೆ ಮಂಗಳಂ, ರಾಮಕೃಷ್ಣಗೆ ಮಂಗಳಂ, ದಶವಿಧ ರೂಪಶ್ರೀ ನಾರಾಯಣನಿಗೆ ಜಯ ಮಂಗಳಂ, ಈಶ ಪರೇಶಗೆ ಬ್ರಹ್ಮ ವಿಷ್ಣು ಮಹೇಶ ಗುರುರಾಯನಿಗೆ ಸಾಯಿ ರಾಮನಿಗೆ ಕುಲದೇವರಿಗೆ ಜಯ ಮಂಗಳ ಜಯ ಮಂಗಳಂ. ಕಾಮಾಕ್ಷಿ ಮೀನಾಕ್ಷಿ ವಿಶಾಲಾಕ್ಷಿ ಸಾವಿತ್ ಗಾಯತ್ರಿ ನಾರಾಯಣಿಗೆ ಭವಾನಿ ಭೈರಾವಿ ಚಂಡಿ ಚಾಮುಂಡಿ ರಾಜ ರಾಜೇಶ್ವರಿಗೆ ಮಂಗಳಂ. ಅನ್ನಪೂರ್ಣೇಶ್ವರಿ ತ್ರಿಪುರಾ ಸುಂದರಿ ಲಲಿತಾ ದೇವಿಗೆ ಮಂಗಳಂ. ಮಾರಮ್ಮ ಚೌಡಮ್ಮ ರೇಣುಕಮ್ಮ ಮೂಕಾಂಬಿಕ್ ಜಗದೇಶ್ವರಿಗೆ ಮಂಗಳಂ.
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಗಣೇಶ ಶಾರದೆಗೆ ಸದ್ಗುರುಚಾರ್ಯರಿಗೆ ಗುರು ಪರಂಪರೆಗೆ ಮಂಗಳ ಮಂಗಳ ಮಂಗಳ.